ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಗಾಣಿಗ ಸೇವಾ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಅಧ್ಯಕ್ಷ ವಸಂತ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಿದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ಹಾಗೂ ಜನಾಂಗದ ರಾಜ್ಯ ಮುಖಂಡ ವೇಣುಗೋಪಾಲ್ ಮಾತನಾಡಿ, ಪೋಷಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ತ್ಯಾಗಕ್ಕೆ ಸಿದ್ಧರಿರಬೇಕು. ಪ್ರತಿದಿನ ಮಕ್ಕಳು ಶಾಲೆಯಿಂದ ಬಂದ ನಂತರ ಓದಿನ ಕಡೆ ಗಮನ ಹರಿಸಿ, ಟಿವಿ ಸೀರಿಯಲ್ಗಳಿಗೆ ಹೋಗದೆ ಮಕ್ಕಳ ಬಗ್ಗೆ ಗಮನ ಹರಿಸಿ. ದೇಶದಲ್ಲಿ ದೊಡ್ಡ ಸಮುದಾಯ ಹೊಂದಿರುವ ಗಾಣಿಗ ಸಮುದಾಯವಾಗಿದೆ. ಪೋಷಕರು ತಮ್ಮ ಮಕ್ಕಳನ್ನ ಫಸ್ಟ್ ಗ್ರೇಡ್ ಪೋಸ್ಟ್ಗಳನ್ನು ಪಡಿಬೇಕು, ಆಗ ಜನಾಂಗಕ್ಕೂ ಹೆಮ್ಮೆ ಅಂತ ತಿಳಿಸಿದರು. ಜ್ಯೋತಿನಗರ ವೈಶ್ಯ ಗಾಣಿಗರ ಸಂಘದ ಅಧ್ಯಕ್ಷ ವಿಜಯಕುಮಾರ್ ಮಾತನಾಡಿ, ಮೊದಲು ಶಿಕ್ಷಿತರಾಗಬೇಕು, ನಂತರ ಯಾವುದೇ ಕ್ಷೇತ್ರದಲ್ಲಿ ನಾವು ಬೆಳಿಬಹುದು. ಒಗ್ಗಟ್ಟಾಗಿ ಜನಾಂಗಕ್ಕಾಗಿ ದುಡಿಬೇಕು. ಅನ್ಯ ರಾಜ್ಯಗಳಲ್ಲಿ ನಮ್ಮ ಸಮುದಾಯದ ನಾಯಕರು ಒಳ್ಳೆ ಸ್ಥಾನಮಾನಗಳು ಇದೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಮುದಾಯವನ್ನು ಕಡೆಗಣಿಸುತ್ತಿರುವುದು ವಿಪರ್ಯಾಸ. ಚಿಕ್ಕ ಚಿಕ್ಕ ಕಾರ್ಯಕ್ರಮದಿಂದಲೇ ದೊಡ್ಡ ಸಾಧನೆ ಮಾಡಬಹುದು. ಎಲ್ಲ ನಮ್ಮ ಬಂಧುಗಳು ಸಮುದಾಯಕ್ಕೆ ಸ್ವಾರ್ಥ ಬಿಟ್ಟು ಕೈ ಜೋಡಿಸಬೇಕು. ಸಮಾಜದಲ್ಲಿ ಗಾಣಿಗ ಸಮುದಾಯದ ಬಲವನ್ನು ಒಗ್ಗಟ್ಟಾಗಿ ಇಡಬೇಕು ಅಂತ ತಿಳಿಸಿದರು. ಜನಾಂಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು.
ಈ ಸಂಸ್ಥೆ ನಿಮ್ಮೆಲ್ಲ ಆಶೀರ್ವಾದದಿಂದ ಬೆಳೆದಿದೆ, ಇನ್ನ ಬೆಳೀಬೇಕು, ಇನ್ನ ಮಹೋನ್ನತ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು.
ನಾವು ಎಲ್ಲ ವೃತ್ತಿಯಲ್ಲೂ ಕುಟುಂಬಗಳಿಂದಲೂ ಎಲ್ಲ ಕುಟುಂಬಗಳು ಎಲ್ಲ ವೃತ್ತಿಯಲ್ಲೂ ನಾವು ಒಂದು ವ್ಯಾಪಾರ, ಒಂದು ವಾಣಿಜ್ಯದಲ್ಲಿ, ಒಂದು ಇತರೆ ಸಮುದಾಯಗಳವರ ಜೊತೆಯಲ್ಲೂ ನಾವು ಅನ್ಯೋನ್ಯವಾಗಿ ಜೊತೆಯಲ್ಲಿರುವಂಥ ಸಮುದಾಯ, ಎಲ್ರಿಗೂ ಬೇಕಾಗಿದ್ದಂಥ ಸಮುದಾಯ. ನಾವು ಮಾಡುವಂಥ ಒಂದು ದಿನನಿತ್ಯ ಕಾರ್ಯಗಳು ಜನಗಳಿಗೆ ಮೆಚ್ಚುವಂಥದ್ದಾಗಬೇಕು. ಯಾವುದೇ ನಮ್ಮ ಗಾಣಿಗ ಸಮಾವೇಶಕ್ಕಾಗ್ಲಿ, ಗಾಣಿಗ ಕುಲಬಾಂಧವರಿಗಾಗಲಿ ಒಳ್ಳೇದಕ್ಕೋಸ್ಕರ ಓಡಾಡುವಂಥ ಕೆಲಸಗಳು ಮಾಡಬೇಕು ಅಂತ ಅಳವಡಿಸ್ಕೊಬೇಕು ತಮ್ಮಲ್ಲೇ. ಅದು ವಿಜಯಪುರದಲ್ಲಿ ಜಾಸ್ತಿ ಇದೆ, ಅದಕ್ಕೆ ಸಂತೋಷ ಆಗುತ್ತೆ. ಅದೇ ರೀತಿ ಮಕ್ಕಳಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದೀರಿ. ಮಕ್ಕಳಿಗೆ ತಂದೆ ತಾಯಿಯಂದ್ರು ತನ್ನ ಮಕ್ಕಳನ್ನ 1ನೇ ಕ್ಲಾಸ್ನಿಂದ SLC pass ಆಗ್ಬೇಕು, PUC pass ಆಗ್ಬೇಕು, ಡಿಗ್ರಿ ಪಾಸ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಭಾರಿ ಪ್ರಯತ್ನ ಬೀಳ್ತಾರೆ, ಸಕ್ಸಸ್ ಆಗ್ತಾರೆ. ಆ ಡಿಗ್ರಿ ಪಾಸ್ ಆಗ್ತಾನೆ, ಇಂಜಿನಿಯರ್ ಪಾಸ್ ಆಗ್ತಾನೆ, ಇಲ್ಲ ಒಂದು ಲಾಯರ್ ಪಾಸ್ ಆಗ್ತಾನೆ, ಒಂದು ಡಿಗ್ರಿ ಬರ್ತಾನೆ, ಸಾಕಪ್ಪ ನನ್ನ ಮಗನ ಸಂಪಾದನೆ ಅನ್ನೋದು ಆ ಮಕ್ಕಳಲ್ಲೂ ಒಂದು ನಷ್ಟು ಹೋಗ್ತದೆ, ಡಿಗ್ರಿ ಮಾಡಿದ್ದೀನಿ ಅದೇ ಒಂದು ಸಾಧನೆ ಅಂತೇಳಿ. ಇನ್ನೊಂದು 2-3 ವರ್ಷ ನೀವು ಏನನ್ನ ಸಾಧನೆ ಮಾಡಿದ್ರೆ IAS, KAS, MS, medical, ಒಂದು MD, ಇಂಥ ಪೋಸ್ಟ್ಗಳಿಗೆ ಹೋಗ್ಬೇಕು. ಫಸ್ಟ್ನೇ ಪೋಸ್ಟಲ್ಲಿ ಸಿಕ್ಕೋದು ನಿಮ್ಗೆ 30,000 50,000 ತನಕ ಅಷ್ಟೇ ತೃಪ್ತಿ. ಅದೇ ಇನ್ನು 3 ವರ್ಷ ನೀವು ಬಾಧೆ ಬಿದ್ದು ತನ್ನ ಮಕ್ಕಳನ್ನ ಓದಿಸಿರ್ತೀರಿ ಅಂದ್ರೆ ಆವತ್ತು ಅದ್ರ ಫಲಿತಾಂಶ ಬೇರೆ. ಅವ್ರಿಗೆ ಇಂಜಿನಿಯರ್ ಆಗ್ತಾರೆ, ಅವ್ರ ಪ್ರತಿಭೆ ಐತೆ ಅಂತೇಳಿ ಅವ್ರ ಕೆಲ್ಸ ತಗೊಂಡೋದಕ್ಕೆ ಬೇರೆ ಕಂಪನಿಗಳೆಲ್ಲ ಆಫರ್ ಕೊಡ್ತಾರೆ. ಓ 2 ಲಕ್ಷನ 3 ಲಕ್ಷನ. ನನ್ನ ಮಗನು 1 ಕೋಟಿ ಸಂಪಾದನೆ ಮಾಡಬೇಕು, 50 ಲಕ್ಷ ಸಂಪಾದನೆ ಮಾಡು. ದೇಶದಲ್ಲಿ ಶ್ರೀಮಂತರು ಎಷ್ಟು ಜನ ಇದ್ದಾರೆ, ದೇಶದಲ್ಲಿ ಯಾವ ತರ ಶ್ರೀಮಂತರಾಗ್ತಾ ಇದ್ದಾರೆ, ಅವರೇನ್ 100 500 ವರ್ಷ 1000 ವರ್ಷ ಸಂಪಾದನೆ ಮಾಡಿ ಶ್ರೀಮಂತರಾಗ್ತಾ ಇಲ್ಲ. 20-30 ವರ್ಷದಲ್ಲಿ ಎಷ್ಟು ಜನ ಶ್ರೀಮಂತರಾಗ್ತಾ ಇದ್ದಾರೆ, ಅವರು ಸಂಪಾದನೆ ಎಷ್ಟಿರ್ಬೇಕು ಅನ್ನೋದು ನಿಮಗೆ ಲೆಕ್ಕಾಚಾರ ಗೊತ್ತಾಗೋದು ಆ ಡಿಗ್ರಿ ಮೇಲೆ ಆಗ್ಬೋದು, ಆ PUC ಮೇಲೆ ಆಗ್ಬೋದು. ಒಂದು 7-8 ವರ್ಷ ಓದಿಸಿದಾಗೆ ಅದನ್ನ ಅರ್ಥ ಆಗುವಂಥದ್ದು.
ನಾವೆಲ್ಲ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು, ಈ ವೈಮನಸ್ಸತ್ವಗಳನ್ನು ಬಿಡಬೇಕು, ಒಟ್ಟಾಗಿ ಎಲ್ಲರೂ ಸೇರಬೇಕು. ಈ ತರ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳಿಂದಲೇ ದೊಡ್ಡ ಕಾರ್ಯಕ್ರಮ ಮಾಡುವ ಹಂತಕ್ಕೆ ನಾವೆಲ್ಲ ತಲುಪಬೇಕು. ನಾವೆಲ್ಲ ಒಂದೇ, ಗಾಣಿಗರೆಲ್ಲ ಒಂದೇ, ಕರ್ನಾಟಕದಲ್ಲೆಲ್ಲ ಒಂದಾಗಿರ್ಬೇಕು ಅನ್ನೋದನ್ನು ನನ್ನ ಆಸೆ. ಹಾಗೂ ಮಕ್ಕಳಿಗೆ ಒಂದು ಹಿತ ನೋಡಿ ಹೇಳ್ತೀನಿ. ಇವತ್ತು ನಮ್ಮ ಗಾಣಿಗ ಸೇವಾ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರೆಲ್ಲರೂ ಸಹ ನಿಮ್ಮನ್ನೆಲ್ಲ ಗುರುತಿಸಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಿಮ್ಮನ್ನು ಗೌರವಿಸಬೇಕು ಅನ್ನುವ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ. ಉತ್ತಮವಾದ ಪದವಿಗಳನ್ನು ತಗೋಬೇಕು, ಉತ್ತಮವಾದ ಹುದ್ದೆಗಳಿಗೆ ಹೋಗಬೇಕು. IAS, IPS, ವೈದ್ಯ ಇಂತಹ ಉತ್ತಮವಾದ ಪದವಿಗಳಲ್ಲಿ ನೀವು ಪಡೆದು ಸೇವೆ ಸಲ್ಲಿಸಬೇಕು. ನಮ್ಮ ಗಾಣಿಗರ ಕೀರ್ತಿ ಪತಾಕೆಯನ್ನ ನೀವು ಎತ್ತಿ ಹಿಡಿಯಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊಂತ ಇದ್ದೀನಿ. ನಿಮ್ಮ ತಂದೆ ತಾಯಿಯವರು ತುಂಬಾ ಕಷ್ಟ ಬಿದ್ದು ನನ್ನ ಮಗಳು ಹೀಗಾಗ್ಬೇಕು, ನನ್ನ ಮಗ ಹೀಗಾಗ್ಬೇಕು ಅನ್ನೋ ಒಂದು ಕನಸುಗಳನ್ನು ಇಟ್ಕೊಂಡು ತಮ್ಮನ್ನ ಓದಿಸ್ತಾ ಇದ್ದಾರೆ. ಹಾಗಾಗಿ ಶ್ರದ್ಧೆಯಿಂದ, ಭಕ್ತಿಯಿಂದ ಬೆಳಗ್ಗೆ ಎದ್ದು ದೇವರು ಹಾಗೂ ನಿಮ್ಮ ತಂದೆ ತಾಯಿಗೆ ನಮಸ್ಕಾರ ಹಾಕೊಂಡು ವಿದ್ಯಾಭ್ಯಾಸವನ್ನು ಮಾಡಿ ನಿಮಗೆಲ್ಲ ಒಳ್ಳೇದಾಗ್ಲಿ. ಈ ಸಮಾಜದ ಸೇವೆಗಾಗಿ ನೀವು ಬೆಳೆದು ಸಮಾಜದ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ವರದಿ ಅಕ್ಷಯ್ V Devanahalli.
Mendu news network, ಸತ್ಯದ ಕನ್ನಡಿ.